Hi hello friends, RV ವ್ಲಾಗ್ಸ್ಗೆ ಸ್ವಾಗತ ಸುಸ್ವಾಗತ. ವಿಶ್ವ ರಾಜಕಾರಣದಲ್ಲಿ ಗೊಂದಲಮಯ ಮತ್ತು ವಿಚಿತ್ರವಾದ ಬೆಳವಣಿಗೆ ನಡೀತಾ ಹೋಗ್ತಾ ಇದೆ. ಅದು ಏನಂದರೆ, america ಮತ್ತು denmarkಗಳು ಯುದ್ಧದ ಬಗೆಗೆ ಮಾತಾಡ್ತಾ ಹೋಗ್ತಾ ಇದ್ದಾವೆ. ಇದು ಏಕೆ ಅಂತ ಹೇಳಿದ್ರೆ, greenland ಎಂಬ ಮಂಜುಗಡ್ಡೆ ನೆಲಕ್ಕಾಗಿ, greenlandಗಾಗಿ superpower ಎನಿಸಿಕೊಂಡಿರ್ತಕ್ಕಂಥ america ಇದನ್ನು ಪಡೆಯಲೇಬೇಕು ಎಂದು ಹಠ ತೊಟ್ಟು ನಿಂತಿದ್ದೇಕೆ ಅಥವಾ ನಿಂತಿರೋದೇಕೆ? america ಮೇಲೆ ನ್ಯಾಟೋ ಮಿತ್ರರಾಷ್ಟ್ರವಾದ denmark ಯಾಕೆ ಸಿಟ್ಟಾಗಿದೆ? ಹಾಗಾದರೆ ನ್ಯಾಟೋ ಒಕ್ಕೂಟ ಛಿದ್ರವಾಗ್ಬಿಡ್ತದಾ? ಯುರೋಪಿಯನ್ ದೇಶಗಳು denmarkಗೆ ಬೆಂಬಲ ನೀಡ್ತವಾ ಎಂಬ ವಿಚಾರಗಳನ್ನು, ಈ ಎಲ್ಲ ವಿಷಯಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಬನ್ನಿ. ಹಾಗಾದರೆ ಏನಿದು ವಿವಾದ ಅಂತ ಹೇಳಿ ಮೊದಲು ತಿಳ್ಕೊಳ್ತಾ ಹೋಗೋಣ. ವಿಶ್ವದ ಅತಿದೊಡ್ಡ ದ್ವೀಪಗಳಲ್ಲಿ ಒಂದಾಗಿರುವ greenland ಭೌಗೋಳಿಕವಾಗಿ ಅಂದರೆ ಜಿಯೋಗ್ರಫಿಕಲಿ ಆರ್ಟಿಕ್ ರೀಜನ್ನಲ್ಲಿ ಬರ್ತದೆ. ಹಾಗೆಯೇ ಸ್ಟ್ರಾಟಜಿಕ್ ಲೊಕೇಶನ್ನಲ್ಲೂ ಕೂಡ ಇದು ಇದೆ. ಇಂತಹ ಒಂದು ದ್ವೀಪವನ್ನು ಅಮೆರಿಕಾದ ಅಧ್ಯಕ್ಷರಾದ ಡೊನಾಲ್ಡ್ greenlandನ ಗೆದ್ದುಕೊಳ್ಳುತ್ತೇವೆ ಅಥವಾ ಅಲ್ಲಿರುವ ಜನರಿಗೆ ದುಡ್ಡನ್ನಾದರೂ ನೀಡಿ ನಮ್ಮ ವಶಪಡಿಸಿಕೊಳ್ಳುತ್ತೇವೆ ಎಂಬ ಅವರ ಮಾತಿಗೆ denmarkನ ಪ್ರಧಾನಿ meetefredricksen ಇದೊಂದು ಅಸಂಬದ್ಧವಾಗಿರ್ತಕ್ಕಂಥದ್ದು, ಮೊದಲು ಗುಂಡು ನಂತರ ಮಾತುಕತೆ ಅಂತ ಹೇಳೋದ್ರ ಮೂಲಕವಾಗಿ ನೀವೇನಾದರೂ ಹೀಗೆ ಮುಂದುವರಿತಾ ಹೋಗ್ತಾ ಇದ್ರೆ ನ್ಯಾಟೋ ಒಕ್ಕೂಟವೂ ಕೂಡ ಛಿದ್ರ ಆಗೋಗತ್ತೆ ಅಂತ ಹೇಳಿ ಅಮೇರಿಕಾಗೆ ಎಚ್ಚರಿಕೆಯನ್ನು ಕೂಡ ಈ ಪ್ರಧಾನಿ ಕೊಟ್ಟಿದ್ದಾರೆ. trump ಸರ್ಕಾರ ತನ್ನ ಮೊದಲ ಅಧಿಕಾರಾವಧಿಯಲ್ಲಿ, ಅಂದರೆ ಮೊದಲ ಬಾರಿಗೆ ಅವರು ಅಧಿಕಾರವನ್ನು ಪಡ್ಕೊಂಡಿದ್ದಾಗಲೂ ಕೂಡ greenlandನ್ನು ಪಡ್ಕೊಳ್ಬೇಕು ಅಂತ ಹೇಳಿ ಮಾತಾಡಿದರು. ಇದಾದ ನಂತರ denmark, ಇವಾಗ ಏನು ನೋಡ್ತಾ ಇದ್ದೀವಲ್ವ, denmark ತನ್ನ ಪ್ರಾದೇಶಿಕ ಸಾರ್ವಭೌಮತ್ವದ ಮೇಲೆ america ದಾಳಿ ಮಾಡ್ತಾ ಇದೆ ಅಂತ ಹೇಳಿ ಅಂದ್ಕೊಳ್ತಾ ಇದೆ. ಆದರೂ ನ್ಯಾಟೋ ಮಿತ್ರ ರಾಷ್ಟ್ರಗಳಾದರೂ ಅಮೇರಿಕಾದೆಲ್ಲವನ್ನ ಲೆಕ್ಕಿಸದೆ greenland ಪಡೀಬೇಕು ಅಂತಕ್ಕಂತಹ ಒಂದು ಹಠಕ್ಕೆ ಬೀಳಬೇಕು ಅಂತ ಹೇಳಿದ್ರೆ ಏನಿದೆ ಅದರಿಂದ ಕಾರಣ? america ಇಷ್ಟೊಂದು ಹಠದಿಂದ ಮುಂದೆ ಹೋಗ್ತಾ ಇದೆ ಅಂತ ಹೇಳಿದ್ರೆ ಕಾರಣ ಏನಿರ್ಬೋದು? ಅದು ಅಲ್ಲದೆ ನ್ಯಾಟೋ ಅಲೈ ಆಗಿರ್ತಕ್ಕಂತಹ ದೇಶವಾಗಿದ್ದರೂ ಪರವಾಗಿಲ್ಲ, ನಾನು ಆ greenlandನ್ನು ಪಡ್ಕೊಳ್ಳೇಬೇಕು ಅಂತ ಹೇಳಿ america ಮುಂದಾಗಿದೆ ಅಂತ ಹೇಳಿದ್ರೆ ಅದಕ್ಕೆ ಏನೇನೆಲ್ಲ ಕಾರಣಗಳಿರ್ಬೋದು? ಆ ಕಾರಣಗಳನ್ನು ಇವಾಗ ನೋಡ್ತಾ ಹೋಗೋಣ. ಮೊದಲಿಗೆ ಒಂದು ಕಾರಣ ಸಿಗತ್ತೆ. ಏನದು ಅಂತ ಹೇಳಿದ್ರೆ ಜಿಯೋಪಾಲಿಟಿಕ್ಸ್ ಅಂತ ಹೇಳಿ ಕರಿತೀವಿ. ಪ್ರಪಂಚದ ಮೇಲಿರ್ತಕ್ಕಂತಹ ರಾಷ್ಟ್ರಗಳೆಲ್ಲವೂ ಕೂಡ ಈ ಜಿಯೋಪಾಲಿಟಿಕ್ಸ್ಗೆ ತುಂಬ ಹೆಚ್ಚಿನದಾಗಿರ್ತಕ್ಕಂತಹ ಮಹತ್ವವನ್ನು ನೀಡ್ತಾ ಹೋಗ್ತವೆ. ಯಾಕೆ ಅಂದರೆ ಈ ಒಂದು ವಿಷಯದಲ್ಲೇ ನಾವು ನೋಡ್ತಾ ಹೋಗೋಣ. ಇಲ್ಲಿ greenland ಉತ್ತರ america ಮತ್ತು ಯುರೋಪ್ ನಡುವೆ ಇರತಕ್ಕಂತಹ ಒಂದು ದೇಶ. ಇದು GIUK ಪ್ರದೇಶದ ಭಾಗ. ಏನು greenland?
ಐಸ್ಲ್ಯಾಂಡ್ ಮತ್ತು ಯುನೈಟೆಡ್ ಕಿಂಗ್ಡಮ್ ಇದರ ಮಧ್ಯೆಯಲ್ಲಿರ್ತಕ್ಕಂತಹ ಒಂದು ಭಾಗ. ಅದು ಅಲ್ಲದೆ ಈ ಒಂದು ಭಾಗ ಸ್ಟ್ರಾಟಜಿಕ್ ಲೊಕೇಶನಲ್ಲಿ ಇದೆ ಅಂತ ಹೇಳಿ ಆವಾಗಲೇ ಹೇಳಿದ್ದೆ. ಇಲ್ಲಿ ಈ ಸ್ಟ್ರಾಟಜಿಕ್ ಲೊಕೇಶನ್ ಯಾಕೆ ಇಂಪಾರ್ಟೆಂಟ್ ಆಗತ್ತೆ ಅಂತ ಹೇಳಿದ್ರೆ, Russia ತನ್ನ ನೌಕಾಪಡೆಯನ್ನೇನಾದರೂ ಅಟ್ಲಾಂಟಿಕ್ ಮಹಾಸಾಗರಕ್ಕೆ ಏನಾದರೂ ತರ್ಕೊಂಬರ್ಬೇಕು ಅಂತ ಹೇಳಿದ್ರೆ ಇದು ಓಪನ್ ಆಗಿ ಎಲ್ಲಿಂದ ಸಿಗತ್ತೆ ಆ ಜಾಗ ಅಂತ ಹೇಳಿದ್ರೆ ಅದು greenland ಮೂಲಕವಾಗೇ ಬರಬೇಕು. ಆ greenland ಮೂಲಕವಾಗಿ ಬರುತ್ತೆ ಅಂತ ಹೇಳಿದಾಗ Russia ದ ನೌಕಾಪಡೆಯ ಮೇಲೆ ಒಂದು ಕಣ್ಗಾವಲನ್ನು america ಇಡ್ಬೋದು, ಅದರ ಚಲನವಲನಗಳನ್ನು america ಗುರುತಿಸ್ಕೊಳ್ಬಹುದು ಅನ್ನೋ ಹಿನ್ನೆಲೆಯಲ್ಲಿ ಇದೊಂದು ಸ್ಟ್ರಾಟಜಿಕ್ ಲೊಕೇಶನ್ ಅಂತ ಹೇಳಿ ಅದು ಗುರುತಿಸ್ಕೊಳ್ಳುತ್ತೆ. ಅದೂ ಅಲ್ಲದೆ ಈ ಗ್ರೀನ್ಲ್ಯಾಂಡನ್ನು ಆಕ್ಯುಪೈ ಮಾಡಿಕೊಂಡ್ರೆ america ಇಲ್ಲಿಂದ ನೇರವಾಗಿ Russia ದ ಮೇಲೆ ಹಿಡಿತವನ್ನು ಸಾಧಿಸ್ದಂಗಾಗತ್ತೆ. ಯಾಕೆ ಅಂತ ಹೇಳಿದ್ರೆ ಜಸ್ಟ್ 4000 ಚಿಲ್ಲರೆ ಕಿಲೋಮೀಟ್ರಷ್ಟು ದೂರದಲ್ಲಿದೆ. ಇಲ್ಲಿಂದ 4000 ಕಿಲೋಮೀಟ್ರಷ್ಟು ದೂರದಲ್ಲಿ ಗ್ರೀನ್ಲ್ಯಾಂಡ್ಗೆ ಮತ್ತು Russia ಗೆ ನೇರವಾಗಿ Russia ದ, ಅದು ಅಲ್ಲದೆ ಇವತ್ತಿನ ಬಲಾಢ್ಯ ದೇಶಗಳು ಅವರಲ್ಲಿರ್ತಕ್ಕಂತಹ ಮಿಸೈಲ್ಗಳನ್ನು 5000 ಕಿಲೋಮೀಟ್ರು, 10,000 ಕಿಲೋಮೀಟರ್, 15,000 ಕಿಲೋಮೀಟರ್ ದೂರಕ್ಕೆ ತಳ್ತಕ್ಕಂತಹ ಮಿಸೈಲ್ಗಳನ್ನು ಹೊಂದಿರತಕ್ಕಂಥದ್ದು. america ಅಂತ ಮಿಸೈಲ್ಗಳನ್ನು ಹೊಂದಿರೋದ್ರಿಂದ 4000 ಕಿಲೋಮೀಟ್ರು ಅದಕ್ಕೆ ತುಂಬ ಹತ್ರನೇ. ಸೊ ಆ ಹಿನ್ನೆಲೆಯಲ್ಲೂ ಕೂಡ america ಏನು ಮಾಡ್ತಾ ಇದೆ, ಈ ಗ್ರೀನ್ಲ್ಯಾಂಡನ್ನು ಪಡ್ಕೊಂಡ್ರೆ ನೇರವಾಗಿ Russia ವ ನನ್ನ ಸುಪರ್ದಿಯ ಒಳಗಡೆ ಬಂದ ಹಾಗೆ ಅಥವಾ ಅದನ್ನು ನಾನು ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯತೆ ಇದೆ ಅನ್ನೋ ಹಿನ್ನೆಲೆಯಲ್ಲಿ america ಅದನ್ನು ನೋಡ್ತಾ ಹೋಗ್ತಾ ಇದೆ. ಅದಾದಮೇಲೆ ಇದೇ greenland ಮೇಲೆ Russia ಮತ್ತು ಚೀನಾಗಳು ಪ್ರಾಬಲ್ಯವನ್ನು ಸಾಧಿಸಬೇಕು ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದಾವೆ. ಆ ಪ್ರಾಬಲ್ಯವನ್ನು ತಪ್ಪಿಸ್ಬೇಕು ಅಂತ ಹೇಳಿದ್ರೆ denmark ಕೈಯಲ್ಲಿ ಆಗೋದಿಲ್ಲ. ನೇರವಾಗಿ ನಾನೇ ಆ ಒಂದು denmark ಅಥವಾ ಗ್ರೀನ್ಲ್ಯಾಂಡನ್ನು ಪಡ್ಕೊಂಡ್ರೆ ಆ greenland ಮೇಲೆ ನನ್ನ ಒಂದು ಸಾರ್ವಭೌಮತ್ವವನ್ನು ಬೆಳೆಸೋದ್ರ ಮೂಲಕವಾಗಿ Russia ಮತ್ತು ಚೈನಾವನ್ನು ದೂರ ಇಡ್ಬೋದಲ್ವಾ ಅಂತ ಹೇಳಿ ಒಂದು ಯೋಚನೆ ಯಾರ ಹತ್ರ ಇದೆ ಅಂತ ಹೇಳಿದ್ರೆ trump ಅವರಲ್ಲಿದೆ. ಅದು ಅಲ್ಲದೆ ಇಲ್ಲಿ ಇದೇ ಗ್ರೀನ್ಲ್ಯಾಂಡ್ನಲ್ಲಿ ಅಮೇರಿಕಾದವ್ರದ್ದು ಪಿಟುಫಿಕ್ ಸ್ಪೇಸ್ ಬೇಸ್ ಇದೆ, ಬಾಹ್ಯಾಕಾಶ ಕೇಂದ್ರ ಇದೆ. ಅದಾದ ಮೇಲೆ ಅವ್ರದ್ದೇ ಒಂದು ಥೂಲೆ ಅಂತ ಹೇಳ್ತಕ್ಕಂಥ ಒಂದು ಏರ್ ಬೇಸ್ ಕೂಡ ಇದೆ. ಇವೆರಡೂ ಇರೋದ್ರಿಂದ ಇವಕ್ಕೆ ಹೆಚ್ಚಿನ ಭದ್ರತೆಯನ್ನು ಕೊಟ್ಟಂಗಾಗತ್ತೆ. ಮತ್ತು ಈ ಸ್ಟ್ರಾಟಜಿಕ್ ಲೊಕೇಶನ್ನ ಇಟ್ಕೊಂಡು ಆರ್ಟಿಕ್ದಾಗಲಿ ಅಥವಾ ಈ ಅಟ್ಲಾಂಟಿಕ್ ಓಷನ್ನ ಮೇಲೆ ನಡೀತಾ ಇರ್ತಕ್ಕಂತಹ ಕೆಲವೊಂದು ಚಟುವಟಿಕೆಗಳು, in the sense import and export, ಇದ್ರ ಮೇಲೂ ಕೂಡ ಗಮನವನ್ನು ಹರಿಸ್ಬೋದಲ್ವಾ ಅಂತ ಹೇಳಿ america ಯೋಚನೆ ಮಾಡ್ಕೊಳ್ತಾ ಹೋಗ್ತಾ ಇದೆ. ಇದೇ ರೀತಿ america ಗ್ರೀನ್ಲ್ಯಾಂಡನ್ನೇನಾದರೂ ಪಡ್ಕೊಳ್ತು ಅಂತ ಹೇಳಿದ್ರೆ ನಮಗೆ ಅನ್ಸೋದು america ಪೌರಾತ್ಯ ರಾಷ್ಟ್ರಗಳನ್ನು ರಕ್ಷಿಸ್ತಾ ಇತ್ತು ಅಂತ ಹೇಳಿ ಅಂದ್ಕೊಳ್ಳೋದ್ರ ಜೊತೆಗೆ ಇವತ್ತು ಹೊಸ ಜಗತ್ತಿನ ಒಂದು ಸಾಮ್ರಾಜ್ಯಶಾಹಿತ್ವವನ್ನು ಹುಟ್ಟಾಕಿದ ರೀತಿಯಲ್ಲೂ ಕೂಡ ಅಮೇರಿಕವನ್ನು ನಾವು ನೋಡೋದಕ್ಕೆ ಸಾಧ್ಯತೆ ಇದೆ. ಹೆಂಗೆ ವೆನಿಜುವಾಲದಲ್ಲಿರ್ತಕ್ಕಂಥ ಮಡುರೋವನ್ನು ರಾತ್ರೋರಾತ್ರಿ ಹೋಗಿ ಬಂಧಿಸ್ಕೊಂಬಂದಾಯಿತು. ಈಗ greenland ನ ಎಚ್ಚರಿಕೆಯನ್ನು ಕೊಡ್ತಾ ಹೋಗ್ತಾ ಇದೆ. ಆ ಕಡೆ ಇರಾನ್ ಅಂದರೆ ತನ್ನ ವಿರುದ್ಧವಾಗಿ ನಿಲ್ತಾ ಇರ್ತಕ್ಕಂಥದ್ದು, ಅದ್ರೂ ಅಲ್ಲದೆ Russia ಮತ್ತು china ಗೆ ಆಪ್ತವಾಗಿರ್ತಕ್ಕಂತಹ ದೇಶಗಳನ್ನು ಎದುರಿಸೋದ್ರ ಮೂಲಕವಾಗಿ ಒಂದು ರೀತಿಯಾಗಿರ್ತಕ್ಕಂತಹ ಓರಲ್ ಇಂಪೀರಿಯಲಿಸಮ್ ಅನ್ನೋದನ್ನು america ಮಾಡ್ತಾ ಹೋಗ್ತಾ ಇದೆ. ಇನ್ನು ಮುಂದಕ್ಕೆ ಹಾಗೆ ಹೋಯ್ತು ಅಂತ ಹೇಳಿದ್ರೆ ಅದು ನೇರವಾಗಿ ಆ ಒಂದು ದೇಶವನ್ನು ಆಕ್ಯುಪೈ ಮಾಡ್ಕೊಳ್ಳೋದ್ರ ಮೂಲಕವಾಗಿ ತನ್ನ ಪ್ರಭುತ್ವ ಅಥವಾ ಸ್ವಾಧೀನವನ್ನೇ ಅದೇನು ಮಾಡ್ತಾ ಹೋಗುತ್ತೆ, ವಿಸ್ತರಿಸ್ಕೊಳ್ತಾ ಹೋಗುತ್ತೆ. ಇದನ್ನು ನಾವು ನೇರವಾಗಿ ಇಂಪೀರಿಯಲಿಸಮ್ ಅಂತ ಹೇಳಿ ಕರೆಯೋದಕ್ಕೆ ಸಾಧ್ಯ ಆಗತ್ತೆ. ಸೊ ಇದನ್ನು ನಾವು ಯಾರಿಗೆ ಹೋಲಿಸ್ಬೋದು ಅಂತ ಹೇಳಿದ್ರೆ ಈ ಒಂದು ಪರಿಸ್ಥಿತಿಯನ್ನು ನಾವು ಬ್ರಿಟಿಷರಿಗೂ ಕೂಡ ಇದನ್ನು ಹೋಲಿಸ್ಬೋದು. ಮೊದಲು ವ್ಯಾಪಾರಕ್ಕೆ ಅಂತ ಬಂದರು, ಅದಾದ ನಂತರ ಇಡೀ ದೇಶವನ್ನೇ ಆಕ್ಯುಪೈ ಮಾಡ್ಕೊಳ್ತಾ ಹೋದರು. ಈಗಲೂ america ನಾನು ನಿನ್ನಲ್ಲಿ ಸೇನಾ ನೆಲೆಯನ್ನು ಸ್ಥಾಪಿಸ್ಕೊಳ್ತೀನಪ್ಪ, ಜಾಗ ಬಿಡು ಅಂತ ಕೇಳ್ಕೊಳ್ಳೋದು, ಅದಾದಮೇಲೆ ಆ ಒಂದು ಜಾಗವನ್ನು ಪೂರ್ತಿಯಾಗಿ ಆಕ್ರಮಣವನ್ನು ಮಾಡ್ಕೊಂಡ್ಬಿಡೋದು. ಅದಾದ ನಂತರ ನಮಗೆ america ಮತ್ತೆ ಯಾಕೆ greenland ಮೇಲೆ ಅತಿಯಾಗಿರ್ತಕ್ಕಂಥ ಒತ್ತಡವನ್ನು ಆಗ್ತಾ ಇದೆ ಅಂತ ಹೇಳಿದ್ರೆ ಅಲ್ಲಿರ್ತಕ್ಕಂತಹ ಸಂಪನ್ಮೂಲಗಳು, ಇವತ್ತಿನ ಮಾಡರ್ನ್ ವರ್ಲ್ಡ್ಗೆ ಬೇಕಾಗಿರ್ತಕ್ಕಂತಹ ಸಂಪನ್ಮೂಲಗಳೆಲ್ಲವೂ ಕೂಡ ಎಲ್ಲಿದೆ ಅಂತ ಹೇಳಿದ್ರೆ ಅದೇ greenland ನಲ್ಲಿದೆ. ಯಾಕೆ ಟೆಕ್ನಾಲಜಿ ಬೇಸ್ಡ್ ಆಗಿ ಇವತ್ತಿನ ಪ್ರಪಂಚ ಮುಂದುವರಿತಾ ಇದೆ ಅಂತ ಹೇಳಿದ್ರೆ ಆ ಟೆಕ್ನಾಲಜಿಗೆ ಬೇಕಾಗಿರ್ತಕ್ಕಂತಹ ಸಂಪನ್ಮೂಲಗಳನ್ನು ಯಾರು ಆಕ್ರಮಣ ಮಾಡ್ಕೊಳ್ತಾರೋ ಅಥವಾ ಯಾರು ಅದನ್ನು ಯಥೇಚ್ಛವಾಗಿ ಇಟ್ಕೊಂಡಿರ್ತಾರೋ ಅವರು ಮುಂದಿನ ವರ್ಷಗಳು ಅಥವಾ ಮುಂದೆ ಬರ್ತಕ್ಕಂತಹ ಶತಮಾನಗಳಲ್ಲಿ ಒಂದು superpower ನೇಷನ್ನಾಗಿ ಅಥವಾ ಅದರ ಅಡಿಯಲ್ಲಿರ್ತಕ್ಕಂತಹ ರೀತಿಯಲ್ಲಿ ಎಲ್ಲ ದೇಶಗಳನ್ನಾಗಿ ಮಾಡ್ಕೊಳ್ಬೋದಲ್ಲ ಅನ್ನೋ ಒಂದು ಯೋಚನೆಯನ್ನು ಕೂಡ america ಮಾಡ್ತಾ ಹೋಗ್ತಾ ಇದೆ. ಅಲ್ಲಿ ಯುರೇನಿಯಂ ಆಗಲಿ, ಟೈಟಾನಿಯಂ ಆಗಲಿ, ವ್ಯಾಂಡಿಯಂ ಎಂಬತಕ್ಕಂತಹ ಬೇಜಾನ್ ಸಂಪನ್ಮೂಲಗಳಿದ್ದಾವೆ. ಪ್ರಪಂಚದಲ್ಲಿ 70% ಬ್ಯಾಟ್ರಿಯನ್ನು ಉತ್ಪಾದನೆ ಮಾಡೋದಕ್ಕೆ ಬೇಕಾಗಿರ್ತಕ್ಕಂತಹ ಕಚ್ಚಾ ಸಂಪನ್ಮೂಲಗಳು ಚೀನಾದ ಹತ್ರ ಇದ್ದಾವೆ. ಆ china ಏನಾದರೂ ಈ ಕಚ್ಚಾ ಸಂಪನ್ಮೂಲಗಳನ್ನು ರಫ್ತು ಮಾಡ್ದಲೆ ಅದನ್ನು ಬಂದ್ ನಿಲ್ಲಿಸ್ಬಿಡ್ತು ಅಂತ ಹೇಳಿದ್ರೆ ಈ ಇವತ್ತಿನ ಅಮೇರಿಕಾವು ಕೂಡ china ಮುಂದೆ ನಿಂತ್ಕೋಬೇಕಾಗತ್ತಲ್ಲ. ಈ ಪರಿಸ್ಥಿತಿನ ತಪ್ಪಿಸ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಅದೇನು ಮಾಡ್ತಾ ಇದೆ, ಅಲ್ಲಿರ್ತಕ್ಕಂತಹ ಸಂಪನ್ಮೂಲಗಳ ಮೇಲೆ ಅತಿಯಾಗಿರ್ತಕ್ಕಂತಹ ಯೋಚನೆಯನ್ನು ಮಾಡ್ತಾ ಇದೆ. ಅದರಲ್ಲೂ ಮುಖ್ಯವಾಗಿ ರೇರ್ ಅರ್ತ್ ಮೆಟೀರಿಯಲ್ಸ್ ಕೂಡ ಅಲ್ಲೇ ಅತಿ ಹೆಚ್ಚಾಗಿ ಸಿಗ್ತಾ ಹೋಗ್ತಾ ಇದೆ. ಈ ಹಿನ್ನೆಲೆಯಲ್ಲೂ ಕೂಡ america greenland ನ ಮೇಲೆ ಕಣ್ಣನ್ನು ಹಾಕಿದೆ. ಅದಾದ ನಂತರ ಇವತ್ತು ಇಡೀ ಪ್ರಪಂಚ ಎದುರಿಸ್ತಾ ಇರ್ತಕ್ಕಂಥ ಮುಖ್ಯವಾಗಿರ್ತಕ್ಕಂಥ ಒಂದು ಸಮಸ್ಯೆ ಏನು ಅಂತ ಹೇಳಿದ್ರೆ ಹವಾಮಾನ ವೈಪರೀತ್ಯ. ಈ ಹವಾಮಾನ ವೈಪರೀತ್ಯದಿಂದ greenland ನಲ್ಲಿರ್ತಕ್ಕಂತಹ ಮಂಜುಗಡ್ಡೆ ದಿನೇ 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 ಕರಗ್ಕೊಳ್ತಾ ಹೋಗ್ತಾ ಇರೋದ್ರಿಂದ ಏನಾಗತ್ತೆ, ಅಲ್ಲಿ ಹೊಸ ಹೊಸ ಮಾರ್ಗಗಳು ಉದ್ಭವ ಆಗ್ತಕ್ಕಂತಹ ಸಾಧ್ಯತೆಯನ್ನು ನಾವು ಕಾಣ್ಬೋದು. ಅದರ ಮೂಲಕವಾಗಿ ಪ್ರಪಂಚದಲ್ಲಿ ಅತಿ ಬ್ಯುಸಿಯೆಸ್ಟ್ ಆಗಿರ್ತಕ್ಕಂತಹ ನಾವು ಆಯಿಲ್ ಎಕ್ಸ್ಪೋರ್ಟ್ ಎಲ್ಲಿಂದ ನಡೀತದೆ ಅಂತ ಹೇಳಿದ್ರೆ suez ಕೆನಾಲ್ ಮೂಲಕವಾಗಿ ನಡೀತದೆ.
ಅಕಸ್ಮಾತ್ ಈ ಒಂದು ರಸ್ತೆ ನಾವೇನು ಹೇಳಿದ್ನಲ್ಲ, greenland ಆಕ್ಯುಪೈ ಆಗೋದ್ರ ಮೂಲಕವಾಗಿ ಅಥವಾ ಗ್ರೀನ್ಲ್ಯಾಂಡ್ನಲ್ಲಿರ್ತಕ್ಕಂಥ ಮಂಜುಗಡ್ಡೆ ಕರೆಯೋದ್ರ ಮೂಲಕವಾಗಿ ಅಲ್ಲಿಂದ ಸಮುದ್ರ ಮಾರ್ಗಗಳು ನಿರ್ಮಾಣ ಆಗೋದಕ್ಕೆ ಸಾಧ್ಯ ಆಗತ್ತೆ. ಸಮುದ್ರ ಮಾರ್ಗಗಳು ನಿರ್ಮಾಣ ಆಯಿತು ಅಂತ ಹೇಳಿದ್ರೆ ಅಲ್ಲಿ suez ಕೆನಾಲ್ ಮೇಲೆ ಎಷ್ಟು ಡಿಪೆಂಡೆನ್ಸಿ ಇತ್ತೋ ಅದರ ಅರ್ಧ ಅಥವಾ ಮುಕ್ಕಾಲು ಭಾಗ ಆ ಡಿಪೆಂಡೆನ್ಸಿ ಕಡಿಮೆ ಆಗಿ ಯಾವುದರ ಮೇಲೆ ಬರುತ್ತೆ ಅಂತ ಹೇಳಿದ್ರೆ greenland ಮಾರ್ಗದ ಮೂಲಕವಾಗಿ ಬರುತ್ತೆ. ಅದೂ ಅಲ್ಲದೆ ಈ suez ಕೆನಾಲ್ ಮೂಲಕವಾಗಿ ಹೋಗ್ತಾ ಇರ್ತಕ್ಕಂತಹ ಬೋಟ್ಗಳಿಗೆ ತುಂಬ ದೂರವಾಗಿರ್ತಕ್ಕಂತಹ ಜಾಗ ಇರೋದು. ಅಕಸ್ಮಾತ್ ಈ ಒಂದು ರಸ್ತೆ ಏನಾದರೂ ಓಪನ್ ಆಯಿತು ಅಂತ ಹೇಳಿದ್ರೆ ಅಲ್ಲಿಗೆ ತೆಗೆದುಕೊಳ್ತಕ್ಕಂತಹ ಸಮಯಕ್ಕಿಂತ ಅರ್ಧ ಸಮಯವನ್ನು ಉಳಿಸ್ಬೋದು. ಎಕ್ಸಾಂಪಲ್ 30 ದಿನ ತಗೊಳತ್ತೆ ಅಂದ್ರೆ 15 ದಿನಕ್ಕೆ ಹೋಗ್ಬೋದು. ಆಮೇಲೆ ಅದಕ್ಕೆ ಆಗ್ತಾ ಇರ್ತಕ್ಕಂಥ ಆಯಿಲ್, ಪೆಟ್ರೋಲಿಯಂ, ಡೀಸೆಲ್ ಇವೆಲ್ಲ ಏನೇನು ಶಕ್ತಿ ಸಂಪನ್ಮೂಲಗಳನ್ನು ಕೊಡಬೇಕಾಗತ್ತೆ ಬೋಟ್ಗಳಿಗೆ, ಆದರೂ ಕೂಡ ಉಳಿಕೆ ಆಗ್ತಾ ಹೋಗುತ್ತೆ. ಆಮೇಲೆ ಇಲ್ಲಿ ಇನ್ನೊಂದು ಅರ್ಥದಲ್ಲಿ ಹೇಳ್ತೀವಿ ಅಂತ ಹೇಳಿದ್ರೆ ವೆಚ್ಚಗಳೇನಿರ್ತಾವಲ್ಲ ಆ ವೆಚ್ಚಗಳನ್ನು ಕಡಿಮೆ ಆಗ್ತಕ್ಕಂತಹ ಸಂದರ್ಭವೂ ಕೂಡ ಇದರ ಮೂಲಕವಾಗಿ ಸಾಧ್ಯ ಆಗತ್ತೆ. ಆದ್ದರಿಂದ ಈ ಹೊಸ ಮಾರ್ಗಗಳನ್ನು ನಾನೇನಾದರೂ ನಿಯಂತ್ರಣಕ್ಕೆ ತೆಗೆದುಕೊಂಡ್ರೆ ನಾನು ಮತ್ತೆ ಮತ್ತೆ ಹೆಚ್ಚಿನ superpower ಆಗಿ ಬೆಳೀತಾ ಹೋಗ್ಬೋದು ಅನ್ನೋ ಒಂದು ಯೋಚನೆ ಅಮೇರಿಕಾದ ಹತ್ರ ಇದೆ. ಅದಾದ ನಂತರ ಮತ್ತೆ ಇನ್ನೊಂದು ವಿಚಾರ ನಮ್ಗೆ ಏನು ಬರತ್ತಪ್ಪ ಅಂತ ಹೇಳಿದ್ರೆ NATO, North Atlantic Treaty Organisation ಅಂತ ಹೇಳಿ ಕರಿತೀವಿ. ಎರಡನೇ ವಿಶ್ವಯುದ್ಧ ಮುಗಿದಿರ್ತಕ್ಕಂತಹ ನಂತರದಲ್ಲಿ 1949ರಲ್ಲಿ ಇದನ್ನು ಸ್ಥಾಪಿಸಲಾಗುತ್ತದೆ. ಅಂದರೆ ಇಂಟರ್ ಗವರ್ನಮೆಂಟಲ್ ಮಿಲಿಟರಿ ಅಲಯನ್ಸ್ ಅಂತ ಹೇಳಿ ಇದನ್ನು ನಾವು ಕರಿತಾ ಹೋಗ್ತೀವಿ. ಇದರಲ್ಲಿ ಒಂದು ಒಪ್ಪಂದ ಬರ್ತದೆ. ಏನು ಆ ಒಪ್ಪಂದ ಅಂತ ಹೇಳಿದ್ರೆ, ಒಪ್ಪಂದದಲ್ಲಿ 5ನೇ ಒಂದು ವಿಧಿ ಬರ್ತದೆ, ಆರ್ಟಿಕಲ್ 5 ಅಂತ ಹೇಳಿ ಕರಿತೀವಿ. ಒಂದು ಸದಸ್ಯ ರಾಷ್ಟ್ರದ ಮೇಲೆ ಯಾವುದಾದರೂ ಬೇರೆ ಒಂದು ದೇಶ ಆಕ್ರಮಣ ಅಥವಾ ಮಿಲಿಟರಿ ಅಥವಾ ಬೇರೆ ಇನ್ನೇನಾದರೂ ಸಂಬಂಧಪಟ್ಟ ಹಾಗೆ ದಾಳಿಯನ್ನು ಮಾಡಿದ್ರೆ ಆಗ ಎಲ್ಲ ಸದಸ್ಯ ರಾಷ್ಟ್ರಗಳ ಮೇಲೂ ಕೂಡ ಇದು ದಾಳಿಯಾಗಿದೆ ಅಂದ್ಕೊಂಡು ಆ ರಾಷ್ಟ್ರದ ಮೇಲೆ ತಿರುಗಿ ಬೀಳ್ತಕ್ಕಂಥದ್ದು ಅನ್ನೋ ರೀತಿನಲ್ಲಿ ಆ ಒಂದು ವಿಧಿ ಹೇಳುತ್ತೆ. ಹಾಗಾದ್ರೆ ಇಲ್ಲೊಂದು ಯೋಚನೆ ಬರುತ್ತೆ. ಏನಪ್ಪ ಆ ಯೋಚನೆ ಅಂತ ಹೇಳಿದ್ರೆ, america ಆಗಲಿ denmark ಆಗಲಿ ಇವೆರಡೂ ಕೂಡ ನ್ಯಾಟೋದ ಅಲಯನ್ಸ್ಗಳು, ಅಂದರೆ ಸದಸ್ಯ ದೇಶಗಳೇ. ಈಗ america ಒಂದು denmark ದೇಶದ ಮೇಲೆ ಏನಾದರೂ ಯುದ್ಧವನ್ನು ಸಾರ್ತು ಅಂತ ಹೇಳಿದ್ರೆ ಇಲ್ಲಿರ್ತಕ್ಕಂತಹ 32 ರಾಷ್ಟ್ರಗಳು, ಇವೆರಡನ್ನ ಬಿಟ್ಟರೆ ಇನ್ನು 30 ರಾಷ್ಟ್ರಗಳು denmark ನ ಪರವಾಗಿ ನಿಂತ್ಕೋತವೆ. ಆದರೆ ನಿಂತ್ಕೊಳ್ಳೇಬೇಕು. ಯಾಕೆ? ನ್ಯಾಟೋದ ವಿಧಿ ಹೇಳಿರ್ತಕ್ಕಂಥದ್ದು ಒಂದು ವಿದೇಶಿ ದೇಶ ಯಾವುದಾದ್ರೂ ಮಾಡ್ತು ಅಂತ ಹೇಳಿದ್ರೆ, ಈಗ ಅಮೇರಿಕಾವೇ ಈ ಯುದ್ಧವನ್ನು ಶುರು ಮಾಡ್ತು ಅಂತ ಹೇಳಿದ್ರೆ ಒಂದು ಕಡೆ denmark ಪರವಾಗಿ ಆ ರಾಷ್ಟ್ರಗಳು ನಿಂತ್ಕೋಬೇಕು, ಇಲ್ಲ america ಪರವಾಗಿ ನಿಂತ್ಕೋಬೇಕು. ಈಗ ಗೊಂದಲದಲ್ಲಿದ್ದಾವೆ. ಯಾಕೆ? ಯುರೋಪಿಯನ್ ಕಂಟ್ರೀಸ್ಗೆ ಒಂದು ಬ್ಯಾಕಪ್ ಇರೋದೇ america. ಈಗ ಅಮೇರಿಕಾವನ್ನು ಈ ದೇಶಗಳು ಎದುರಾಕೊಳತವ ಅನ್ನೋ ಯೋಚನೆಯೂ ಬಂದ್ಬಿಡುತ್ತೆ. ಸೊ ಈ ಥರ ಯೋಚನೆ ಮಾಡ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಈ ಒಕ್ಕೂಟ ಬೇಕಾ? ಒಕ್ಕೂಟದ ಒಳಗಡೆ ಇರ್ತಕ್ಕಂತಹ ಒಂದು ಸದಸ್ಯ ರಾಷ್ಟ್ರದ ಮೇಲೆ ಇನ್ನೊಂದು ಬಲಿಷ್ಠ ದೇಶ ಈ ಥರ ಆಕ್ರಮಣವನ್ನು ಮಾಡ್ತಾ ಇದೆ ಅಂತ ಹೇಳಿದ್ರೆ ಈ ಒಕ್ಕೂಟ ಯಾಕೆ ಬೇಕು ಅನ್ನೋ ಹಿನ್ನೆಲೆಯಲ್ಲಿ ಅಲ್ಲಿರ್ತಕ್ಕಂತಹ ದೇಶಗಳೇನು ಮಾಡ್ಬೋದು, ಯೋಚನೆ ಮಾಡ್ತಾ ಹೋಗ್ಬೋದು. ಇನ್ ಕೇಸ್ ಈ ಥರ ಯೋಚನೆ ಆಗಿ ಇದೇ ರೀತಿಯಾಗಿರ್ತಕ್ಕಂತಹ ಅವಸ್ಥೆ ಆಗೋಯ್ತು ಅಂತ ಹೇಳಿದಾಗ ಇದರ ಮೂಲಕವಾಗಿ Russia ಗೆ ಏನು ಉಪಯೋಗ ಆಗ್ಬಿಡತ್ತೆ ಅಂತ ಹೇಳಿ ಯೋಚನೆ ಮಾಡೋದಾದರೆ, ಇಲ್ಲಿವರೆಗೂ ಯುರೋಪಿಯನ್ ಕಂಟ್ರೀಸ್ ಮೇಲೆ ತನ್ನ ಪ್ರಾಬಲ್ಯವನ್ನು ಸಾಧಿಸಬೇಕು ಅಂದ್ಕೊಂಡಿರ್ತಕ್ಕಂತಹ Russia ಕ್ಕೆ ಇವಾಗ ನೇರವಾಗಿ ಪ್ರಾಬಲ್ಯವನ್ನು ಸಾಧಿಸ್ತಕ್ಕಂತಹ ಒಂದು ದಾರಿ ಸಿಕ್ಬಿಡತ್ತೆ. ಅದಾದ ಮೇಲೆ ಬಫರ್ ಝೋನ್ ಆಗಿ ಬದಲಾಗ್ತಾ ಹೋಗತ್ತೆ. ಆಮೇಲೆ ಎನರ್ಜಿ ಡಾಮಿನೆನ್ಸ್ ಅನ್ನು ಕ್ರಿಯೇಟ್ ಮಾಡ್ಕೊಳ್ಳುತ್ತೆ Russia. ಅದಾದ ಮೇಲೆ ಇಡೀ ಯುರೋಪಿಯನ್ ಕಂಟ್ರೀಸ್ ಮೇಲೆ ಏನಾಗತ್ತೆ, ಎಂಡ್ ಆಫ್ US ಹೆಜಮನಿ. ಇಲ್ಲಿವರೆಗೂ ಏನು ಕಾಪಾಡ್ಕೊಂಬಂದಿದೆಯಲ್ಲ ಯಜಮನಿಯನ್ನು, ಅದು ಕೊನೆ ಆಗ್ತಾ ಬಂದ್ಬಿಡತ್ತೆ. ಆಮೇಲೆ ಉಕ್ರೇನ್ ಸಂಘರ್ಷ ಅಂತ್ಯವಾಗತ್ತೆ. ಉಕ್ರೇನನ್ನು ಅದು ಹೇಗೆ ಬೇಕಾದರೂ ತನ್ನ ಪರವಾಗಿ ಅಥವಾ ತನ್ನ ನೆಲವನ್ನಾಗಿ ಮಾಡ್ಕೊಂಬಿಡತ್ತೆ. ಇದರ ಮೂಲಕವಾಗಿ ಇಡೀ ಪ್ರಪಂಚ ಅಂತಕ್ಕಂಥದ್ದು ಮಲ್ಟಿಪೋಲಾರ್ ಆಗ್ತಾ ಹೋಗತ್ತೆ. ಆಮೇಲೆ ಮಲ್ಟಿಪೋಲಾರ್ ಅನ್ನೋದಕ್ಕಿಂತ ಮುಖ್ಯವಾಗಿ Russia ತನ್ನ ಪ್ರಾಬಲ್ಯವನ್ನು ಬೆಳೆಸ್ಕೊಳ್ತು ಅಂತ ಹೇಳಿದ್ರೆ ಜಾಗತಿಕ ಶಕ್ತಿಯಾಗಿಯೂ ಕೂಡ ಈ ದೇಶ ಬೆಳೀತಾ ಹೋಗ್ಬಿಡತ್ತೆ. ಸೊ ಹೀಗೆ ಈ greenlandನಲ್ಲಿ 57,000 ಜನ ಇದ್ದಾರೆ, ವಾಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ಒಂದು ಲೆಕ್ಕ ಇದೆ. ಆ ಲೆಕ್ಕಕ್ಕೆ ಸರಿ ಸಮಾನವಾಗಿ america ಏನಾದರೂ ನಾನು ದುಡ್ಡನ್ನು ಕೊಟ್ಟು ಅವರನ್ನು ಈ ಕಡೆ ಪಡ್ಕೊಳ್ತೀನಿ ಅಂತ ಹೇಳಿದ್ರೆ ಆರಾಮಾಗಿ ಅದು ದುಡ್ಡನ್ನು ಕೊಟ್ಟು ಪಡ್ಕೊಳ್ಬೋದು. ಅದರ ಜೊತೆಗೆ ಇನ್ನೊಂದೇನು ಅಂತ ಹೇಳಿದ್ರೆ, ಅಲ್ಲಿರ್ತಕ್ಕಂತಹ ಜನ 80% ಜನ ಏನು ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ನಾವು USನ ಭಾಗವಾಗೋದಕ್ಕೆ ನಮ್ಗೆ ಇಷ್ಟ ಇಲ್ಲ, ನಾವು ಸ್ವತಂತ್ರವಾಗಿ ಇಲ್ಲೇ ಇರ್ತೀವಿ ಅಂತ ಹೇಳಿ. ಹಾಗೆ ಯುರೋಪಿಯನ್ ದೇಶಗಳು ಅಥವಾ ನ್ಯಾಟೋ ಕೆಲವೊಂದಷ್ಟು ಸದಸ್ಯ ದೇಶಗಳು ಕೂಡ ಆ ಜನರ ಮೇಲೆ ಭಾರವನ್ನು ಹಾಕಿ ಬಿಟ್ಟಿದ್ದಾರೆ. ಯಾಕೆ? ಈ ಕಡೆ Denmark ಬೇಕು, ಆ ಕಡೆ ಅಮೇರಿಕಾನೂ ಬೇಕು. ಯಾವ ದೇಶವನ್ನು ಬಿಡೋದಕ್ಕಾಗೋದಿಲ್ಲ. Denmark ಪರವಹಿಸಿದ್ರೆ ಅಮೇರಿಕಾವನ್ನು ದೂರ ಮಾಡ್ಕೊಂಡಂಗಾಗತ್ತೆ, ಅಮೇರಿಕಾದ ಪರವಾಗಿ ಹೋಗ್ತೀವಿ ಅಂತ ಹೇಳಿದ್ರೆ ನ್ಯಾಟೋವನ್ನು ಛಿದ್ರ ಮಾಡ್ದಂಗಾಗತ್ತೆ. ಸೊ ಎಲ್ಲ ಯೋಚನೆಯನ್ನು ಯಾವ ಯುರೋಪಿಯನ್ ದೇಶಗಳು ಯೋಚನೆ ಮಾಡ್ತಾ ಹೋಗ್ತಾ ಇದ್ದಾವೆ. ಅದರೊಂದಿಗೆ ಈ ಒಂದು ಪರಿಸ್ಥಿತಿಯನ್ನು ಹೇಗಾದರೂ ಮಾಡಿ ಸರಿಪಡಿಸಿ ಅಂತ ಹೇಳ್ಬಿಟ್ಟು Denmark ಏನು ಮಾಡಿದೆ ಅಂತ ಹೇಳಿದ್ರೆ ಯುರೋಪಿಯನ್ ಯೂನಿಯನ್ ಹತ್ರ ಹೋಗಿ ಕೇಳ್ಕೊಳ್ತಾನೂ ಇದೆ. ಅದರೊಂದಿಗೆ Denmark ಏನು ಮಾಡಿದೆ, greenlandಗೆ ಸ್ವಾಯತ್ತವಾಗಿರ್ತಕ್ಕಂತಹ ಸರ್ಕಾರದ ಸ್ಥಾಪನೆಯನ್ನು ಕೂಡ ಮಾಡಿಕೊಟ್ಟಿದೆ. ಅದರ ಸರ್ಕಾರ ತನ್ನ ಪಾಡಿಗೆ ತಾನು ತನ್ನ ಕಾರ್ಯಕ್ರಮಗಳೇನಿದೆಯೋ ಅದನ್ನು ನಡೆಸ್ಕೊಂಡು ಹೋಗ್ತಾನೇ ಇದೆ. ಇದೆಲ್ಲವನ್ನು ನೋಡಿದ ಮೇಲೆ greenland ಒಂದು ದ್ವೀಪ ಅಲ್ಲ, ಇದು ಭವಿಷ್ಯದ ಸಂಪತ್ತಾಗಿರ್ತಕ್ಕಂತಹ ಒಂದು ದ್ವೀಪವಾಗಿ ಕಾಣ್ತಾ ಇದೆ. ಭವಿಷ್ಯದ ಸಂಪತ್ತು, ಭವಿಷ್ಯದ ಶಕ್ತಿ ಮತ್ತು ಪ್ರಭಾವದ ಸಂಕೇತವಾಗಿ ಈ ದ್ವೀಪ ಇವತ್ತು ಕಾಣಿಸ್ಕೊಳ್ತಾ ಹೋಗ್ತಾ ಇದೆ. ಇವತ್ತಿನ ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ಹೇಳಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ಶೇರ್ ಮಾಡೋದ್ರ ಮೂಲಕವಾಗಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.